ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ, ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. ಸೊ ಇವತ್ತು ನಾವು ಅದರದೇ ಒಂದು ಸನಾತನ ಧರ್ಮದ ಒಂದು ಚಪ್ಪಲಿಯನ್ನು ಎಲ್ಲಿ ಧರಿಸಬೇಕು ಅನ್ನೋದರ ಒಂದು ವಿಷಯದ ಕುರಿತು ನಾನು ಇವು ಈ ದಿನ ಕೂಡ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೋಡಿ. ಸೊ ಎಲ್ಲಿ ನಾವು ಚಪ್ಪಲಿ ಹಾಕಬಾರ್ದು? ಮದುವೆ ಮನೆಯಲ್ಲಿ, ಹಾಗೆ ಮೆಹಂದಿ ಶಾಸ್ತ್ರದಲ್ಲಿ, ಹಾಗೆ ಒಂದು ಶುಭ ಕಾರ್ಯ ಶುಭ ಸಮಾರಂಭಗಳ ಉದ್ಘಾಟನೆ ಆಗಿರ್ಬೋದು ಅಥವಾ ಪ್ರಾರಂಭ ಹಂತದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗೆ ಅಲ್ಲಿ ದೀಪ ಪ್ರಜ್ವಲನೆ ಅನ್ನೋ ಒಂದು ಕೆಲಸವನ್ನು ಮಾಡ್ತೀವಿ. ದೀಪವನ್ನು ಹಚ್ಚೋ ಹಚ್ಚೋದರ ಮುಖಾಂತರ, ಅತಿಥಿಗಳಿಂದ ಹಚ್ಚ ದೀಪವನ್ನು ಹಚ್ಚಿಸೋದರ ಮುಖಾಂತರ ನಾವು ಶುಭ ಪ್ರ ಸಮಾರಂಭಗಳನ್ನು ಆರಂಭವನ್ನು ಮಾಡೋದನ್ನು ನಾವು ಸರ್ವೇಸಾಮಾನ್ಯವಾಗಿ ನೋಡಿರ್ತೀವಿ. ಸೊ ಇಂತಹ ಸಮಾರಂಭಗಳಲ್ಲಿ ಚಪ್ಪಲಿಗಳನ್ನು ಧರಿಸಬಾರ್ದು ಅಂತ ನಾನು ಹೇಳಿದ್ದೀನಿ. ಅದು ಯಾಕೆ, ಏನು ರೀಸನು, ಏನಾಗುತ್ತಿದ್ದರಿಂದ ಮುಂದಕ್ಕೆ, ಎಲ್ಲಿ ನಾವು ತಪ್ತಾ ಇದ್ದೀವಿ, ಹಿಂದೂ ಸನಾತನ ಧರ್ಮದ ಅಳಿವು ಉಳಿವಿಗೆ ಏನು ಕಾರಣ ಆಗ್ತಿದೆ, ಸಣ್ಣ ಸಣ್ಣ ರೀತಿಯಲ್ಲಿ ನಾವು ಹೇಗೆ ಅದನ್ನು ಬದಲಾವಣೆಗಳನ್ನು ತರಬಹುದು, ತಂದರೆ ಏನಾಗುತ್ತೆ, ಇದನ್ನೆಲ್ಲ ನಾವು ಮಾತಾಡ್ತಾ ಹೋಗಿದ್ದೀವಿ ಲಾಸ್ಟ್ ಎಪಿಸೋಡ್ಗಳಲ್ಲಿ. ಯಾರೆಲ್ಲ ಈ ಚಾನಲನ್ನು ನೋಡಲಿಲ್ಲ, ಯಾರ ಯಾರೆಲ್ಲ ಈ ವಿಡಿಯೋಗಳನ್ನು ನೋಡಲಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದೆ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಗಳು ನಿಮಗೆ ಸಿಗ್ತಾ ಹೋಗ್ತದೆ. ಹಾಗೆ ನಾನು ಹಿಂದೆ ಅಪ್ಲೋಡ್ ಮಾಡಿದ ವೀಡಿಯೋಗಳನ್ನು ನೀವು ಸರ್ಚ್ ಮಾಡಿ ನೋಡಬಹುದು. ಇವತ್ತು ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋದು ಅಂತ ಹೇಳಿದರೆ, ಯಾವುದೇ ಒಂದು ಸಾಧಕನಿಗೆ ಸನ್ಮಾನವನ್ನು ಮಾಡಿ ಅವನಿಗೆ ಒಂದು ಆಶೀರ್ವಾದ ಮಾಡೋದಾಗಲಿ ಅಥವಾ ಅವನನ್ನು ಗುರುತಿಸುವಂಥ ಕೆಲಸವನ್ನಾಗಲಿ, ಅವನ ಸಾಧನೆಯನ್ನು, ಅವನ ಕೆಲಸ ಕಾರ್ಯಗಳನ್ನು ಗುರುತಿಸಿ ಅವನನ್ನು ಸನ್ಮಾನಿಸುವ ಕೆಲಸವನ್ನು ನಾವು ಮಾಡ್ತೀವಿ. ಅಂದರೆ ಎಲ್ಲರೂ ಮಾಡ್ತಾರೆ, ನಾವು ನೋಡ್ತೀವಿ, ಎಲ್ಲ ಕಡೆಗಳಲ್ಲೂ ನೋಡ್ತೀವಿ. ಅದು ಫಿಲ್ಮ್ ಇಂಡಸ್ಟ್ರಿ ಆಗಿರಬಹುದು ಅಥವಾ ಸಾಮಾಜಿಕ ಕಾರ್ಯಕರ್ತರಿಗೆ ಆಗಿರಬಹುದು ಅಥವಾ ಧಾರ್ಮಿಕ ಕ ಮುಖಂಡರುಗಳಿಗೆ ಆಗಿರಬಹುದು ಅಥವಾ ಸಾಹಿತ್ಯ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ, ಹಾಗೆ ವಿದ್ಯಾಕ್ಷೇತ್ರ, ಶಿಕ್ಷಣ, ಎಲ್ಲ ಸ್ಪೋರ್ಟ್ಸ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆಗಳಲ್ಲೂ ನಾವು ನೋಡ್ತೀವಿ. ಆರೋಗ್ಯವ ಆರೋಗ್ಯ ಅಂದರೆ ವೈ ಅದೇ ವೈದ್ಯಕೀಯ, ಸೊ ಎಲ್ಲ ಕಡೆಗಳಲ್ಲೂ ಸಾಮಾನ್ಯವಾಗಿ ಒಂದು ಅವರನ್ನು ಪ್ರೋತ್ಸಾಹಿಸುವಂತಹ ಹಾಗೆ ಸನ್ಮಾನಿಸುವಂತಹ ಕೆಲಸವನ್ನು ಮಾಡೇ ಮಾಡೋದು ಸಹಜ. ಅಲ್ಲೆಲ್ಲ ಕಡೆ ಈ ಒಂದು ದೀಪ ಪ್ರಜ್ವಲನೆ ಕೂಡ ಮಾಡ್ತಾರೆ. ಅಲ್ಲಿ ಕೂಡ ಶೂಗಳನ್ನು ತೆಗೆದು ಮಾಡುವಂಥದ್ದು ತುಂಬ ಮುಖ್ಯ. ಹಾಗೆ ಇನ್ನೊಂದೇನಂತ ಹೇಳಿದರೆ, ಆ ಒಂದು ಸನ್ಮಾನವನ್ನು ಮಾಡ್ತಾರಲ್ವ, ಸನ್ಮಾನವನ್ನು ಸ್ವೀಕರಿಸುವಂಥವರು ಹಾಗೆ ಸನ್ಮಾನವನ್ನು ಮಾಡುವಂಥವರು ಇಬ್ಬರೂ ಕೂಡ ಚಪ್ಪಲಿಯನ್ನು ಧರಿಸಬಾರ್ದು, ಶೂಗಳನ್ನು ಧರಿಸಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಟ್ರಾನ್ಸ್ಫರ್ ಆಗಬೇಕು ಪಬ್ಲಿಕ್ನಿಂದ ಆ ಒಂದು ವ್ಯಕ್ತಿಗೆ, ಹಾಗೆ ಆ ವ್ಯಕ್ತಿಯಿಂದ ಪಬ್ಲಿಕ್ಗೆ, ಆ ಪರಿಸರದಿಂದ ಒಂದು ವೈಬ್ರೇಷನ್ಸ್ ಕ್ರಿಯೇಟ್ ಆಗ್ತದೆ. ಸನ್ಮಾನವನ್ನು ಯಾಕೆ ಮಾಡೋದು? ಆ ಒಂದು ವ್ಯಕ್ತಿಯನ್ನು ಗುರುತಿಸಿದಾಗ ಅವನಿಗೂ ಒಂದು ಸಾರ್ಥಕತೆ, ಅವನಿಗೂ ಅವಳಿಗೂ ಒಂದು ಸಾರ್ಥಕತೆ, ಅವರಿಗೆ ಒಂದು ಖುಷಿ ಆಗುತ್ತೆ, ಇನ್ನಷ್ಟು ಸಾಧನೆಯನ್ನು ಮಾಡಲಿಕ್ಕೆ ಹುರುಪು ಬರ್ತದೆ, ಹಾಗೆ ಸಾರ್ಥಕತೆ ಬರ್ತದೆ ಅವರಿಗೆ. ಹಾಗೆ ಅವರನ್ನು ನೋಡಿದಾಗ ಇನ್ನಷ್ಟು ಸಮಾಜದಲ್ಲಿರುವ ಇನ್ನಷ್ಟು ವ್ಯಕ್ತಿಗಳಿಗೆ, ಮನಸ್ಸುಗಳಿಗೆ ನಾವು ಸಾಧನೆಯನ್ನು ಮಾಡಬೇಕು, ಏನಾದರೂ ಮಾಡಬೇಕು, ನಿಂತ ನೀರಾಗಬಾರ್ದು, ಏನಾದರೂ ಸಾಧನೆಯನ್ನು ಯಾವುದೇ ಕ್ಷೇತ್ರದಲ್ಲಾದರೂ ಮಾಡಬೇಕು, ಮಾಡಲೇಬೇಕು ಅನ್ನುವಂಥ ಹಠ ಬರ್ತದೆ, ಮೋಟಿವೇಶನ್ ಆಗುತ್ತೆ. ಸೊ ಇಂಥ ಪ್ರೇರಣೆ ಆಗುತ್ತೆ. ಇಂಥ ಒಂದು ಕೆಲಸವನ್ನು ಮಾಡುವಾಗ ಅಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗ್ತದೆ, ಧನಾತ್ಮಕತೆ ಅಲ್ಲಿ ಉಂಟಾಗ್ತದೆ. ಆ ಒಂದು ಉಂಟಾಗುವಂತಹ ತರಂಗಗಳೇನಿದೆ, ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ. ಸೊ ಆ ಫ್ರೀಕ್ವೆನ್ಸಿಗಳು ಅಲ್ಲೆಲ್ಲ ತುಂಬಿಕೊಂಡಾಗ ಎಲ್ಲರ ಮನಸ್ಸಿನಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಎಲ್ಲವೂ ಬರುತ್ತೆ, ಆಶೀರ್ವಾದವಾಗಿ ಕನ್ವರ್ಟ್ ಆಗಿ ಬರ್ತದೆ, ಹಾಗೆ ಸ್ಫೂರ್ತಿ ಆಗ್ತದೆ ಇನ್ನೊಬ್ಬರಿಗೂ ಕೂಡ. ಎಲ್ಲಿ ಚಪ್ಪಲಿಗಳನ್ನು ಹಾಕ್ಕೊಂಡು ಅದನ್ನು ಆ ಒಂದು ಪ್ರಧಾನವನ್ನು, ಭಕ್ತಿ ಪ್ರಧಾನ ಅಂದರೆ ಹಿರಿಯರಿಗೆ ಮಾ ಸನ್ಮಾನಗಳನ್ನು ಮಾಡುವಾಗ ಭಕ್ತಿ ಭಾವ ತುಂಬಿ ಇರ್ತದೆ. ಸೊ ಅಂಥವರಿಗೆ ಸನ್ಮಾನಗಳನ್ನು ಮಾಡುವಾಗ ಸಾಮಾನ್ಯವಾಗಿ ನಮ್ಮ ದೈವಿಕತೆಯನ್ನು ನಾವು ಹಿಂದೂ ಧರ್ಮವನ್ನು, ಸನಾತನ ಧರ್ಮವನ್ನು ದ್ಯೋತಕವಾಗಿ ನಾವು ಅಲ್ಲಿ ದೇವರ ಒಂದು ಮೂರ್ತಿಗಳನ್ನು ಕೊಡೋ ಮುಖಾಂತರ ನಾವು ಮಾಡ್ತೀವಿ. ಸೊ ಹೌದಲ್ವಾ? ಸೊ ಆ ಒಂದು ಮೂರ್ತಿಗಳನ್ನು ಕೊಡುವಾಗ ಚಪ್ಪಲಿ ಹಾಕ್ಕೊಂಡು ಪಡ್ಕೊಳ್ಳೋದು ಆಗಲಿ ಅಥವಾ ತೆಗೆದು ಕೊಡುವಂಥದ್ದಾಗಲಿ ತಪ್ಪಲ್ವಾ? ನೀವು ಅಂದ್ಕೋಬೋದು, ಇದೆಲ್ಲ ಈಗ ನಾವು ಈ ಒಂದು ಕಲಿಯುಗದಲ್ಲಿ ಇಷ್ಟು ಮುಂದುವರೆದಿದ್ದೀವಿ, ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತೀವಿ, ಹಾಗೆ ಹೈಫೈ ಲೈಫ್ ಇದೆ, ಸೊ ನಾವು ತುಂಬ ಫಾರ್ವರ್ಡ್ ಬಂದಿದ್ದೇವೆ, ಹಳೆ ಕಾಲದವರ ಹಾಗೆ ಮೂಢನಂಬಿಕೆಗೆ ನಮ್ಮನ್ನು ಎಳಿಬೇಡಿ ಅಥವಾ ಈ ಥರ ಆ ಥರ ಎಲ್ಲ ಮಾತಾಡ್ಬೋದು. ಆದರೆ ದೇವರು ಅಂದು ಇಂದು ಎಂದು ಅದು ಪಾಸಿಟಿವ್ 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 ಅಲ್ವಾ? ಸೊ ದೇವರಿಗೆ ನಾವು ಚಪ್ಪಲಿ ಹಾಕ್ಕೊಂಡು ಅವರನ್ನು ಮುಟ್ಟೋದಾಗಲಿ ಅಥವಾ ಅದನ್ನು ಕೊಡೋದಾಗಲಿ ಇನ್ನೊಬ್ಬರಿಗೆ ಅದು ಅಮಂಗಳ, ಹಾಗೆ ಅಪವಿತ್ರತೆ, ಹಾಗೆ ನಾವು ತೋರುವ ಅಗೌರವ, ಹಾಗೆ ಅಧರ್ಮಕ್ಕೆ ನಾವು ದಾರಿ ಮಾಡಿ ಕೊಡ್ತಾ ಇದ್ದೀವಿ. ಸೊ ಯಾರು ಇಂಥದ್ದನ್ನೆಲ್ಲ ಪ್ರೋತ್ಸಾಹ ಮಾಡ್ತೀರಿ, ನೀವು ನಿಮ್ಮ ಮನಸ್ಸುಗಳನ್ನು ಚೇಂಜ್ ಮಾಡ್ಕೊಳ್ಳಿ. ತಪ್ಪು ಮಾಡುವವರು ಎಲ್ಲ ಕಡೆಯಲ್ಲೂ ಇರ್ತಾರೆ, ಆ ಪಕ್ಷ ಈ ಪಕ್ಷ, ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ ಅಲ್ಲ ನಾನು ಹೇಳ್ತಾ ಇರೋದು. ನಮ್ಮ ಒಂದು ಹಿಂದೂ ಸನಾತನ ಧರ್ಮದಲ್ಲಿ ಚಪ್ಪಲಿ ಯಾವ ಕಡೆಗಳಲ್ಲಿ ಹಾಕಬಾರ್ದು, ನಾವು ಮುಂಚೆ ಹಾಕ್ತಾ ಇರಲಿಲ್ವೋ ಅಲ್ಲಿ ಈಗಲೂ ಹಾಕೋದು ಬೇಡ ಅಂತ ನಾನು ಹೇಳೋದು. ಸೊ ನಮಗೆ ಹೇಳಿಕೊಡಲಿಲ್ಲ ಇಂಥದ್ದನ್ನೆಲ್ಲ. ಸ್ಟೇಜಿಗೆ ಹೋಗುವಾಗ ಚಪ್ಪಲಿ ತೆಗೆದು ನೆಲಕ್ಕೆ ಕೈ ತಾಗಿಸಿ ಹಣೆಗೆ ಹಚ್ಕೊಂಡು ಹೋಗಿ ಅಂತ ಅಷ್ಟು ಭಯಭಕ್ತಿಯಿಂದ ಹೇಳ್ತಾರೆ. ಅದು ಸ್ಪೋರ್ಟ್ಸ್ ಆದರೆ ಓಕೆ, ಓಡ್ತಾರೆ ಅವರು. ಸ್ಪೋರ್ಟ್ಸ್ ಹಾಕಿ ಸ್ಪೋರ್ಟ್ಸ್ ಆಡುವಾಗ ಅವರಿಗೆ ಶೂಸ್ ಬೇಕು, ಬೇರೆ ಕೆಲಸಗಳನ್ನು ಮಾಡುವಾಗ ಶೂಸ್ ಬೇಕು, ಚಪ್ಪಲಿ ಬೇಕು, ಎಲ್ಲ ಬೇಕು. ಆದರೆ ಆ ಒಂದು ಗೌರವವನ್ನು ಸ್ವೀಕರಿಸುವಾಗ ಯಾಕೆ ಬೇಕು? ಅಲ್ಲಿ ದೇವರನ್ನ ವಿಗ್ರಹ ಇರ್ತದೆ, ದೇವರ ದೊಡ್ಡ ದೊಡ್ಡ ವಿಗ್ರಹಗಳನ್ನು, ಪಂಚಲೋಹದ ವಿಗ್ರಹ ಆಗಲಿ, ಪುಟ್ಟ ವಿಗ್ರಹಗಳನ್ನಾಗಲಿ, ಯಾವುದೇ ಇರಲಿ, ಆ ಒಂದು ವಿಗ್ರಹದಲ್ಲೂ ಕೂಡ, ಅಥವಾ ಯಾವುದೇ ಬೇಡ ವಿಗ್ರಹ ಬೇಡ, ಸರ್ಟಿಫಿಕೇಟ್ ಅಂತ ಇರ್ತದಲ್ಲ, ಅಲ್ಲೂ ಕೂಡ ದೇವರ ಒಂದು ಚಿತ್ರ ಇರ್ತದೆ ಅಲ್ವಾ? ಆ ಒಂದು ಚಿತ್ರಗಳನ್ನು ಕೊಡುವಾಗಲೂ ಕೂಡ ಅಲ್ಲೂ ನಮ್ಮ ದೇವರು ಇರ್ತಾರಲ್ವ. ಸೊ ಅದನ್ನು ನಾವು ಸ್ವೀಕರಿಸುವಾಗ ತುಂಬ ಭಯಭಕ್ತಿಯಿಂದ ಆ ಒಂದು ಪಾಸಿಟಿವ್ನೆಸ್ ಬರಬೇಕು ನಮಗೆ. ನೆಗೆಟಿವಿಟಿ ಬಂದರೆ ಏನಾಗುತ್ತೆ ಏನಾಗುತ್ತೆ ಅಂತ ಹೇಳಿದರೆ, ಎಲ್ಲ ಕಡೆ ಹೋಗಿ ಬಂದು ಚಪ್ಪಲಿಗಳಲ್ಲೆಲ್ಲ ನೆಗೆಟಿವಿಟಿ ಇರ್ತದೆ. ಆ ಒಂದು ಚಪ್ಪಲಿಗಳಲ್ಲಿ ನೆಗೆಟಿವಿಟಿ ಇದ್ದಾಗ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಸ್ಪ್ರೆಡ್ ಆದಾಗ ಅಸೂಯೆ, ಹೊಟ್ಟೆ ಕಿಚ್ಚು, ನೆಗೆಟಿವಿಟಿ, ದೃಷ್ಟಿ, ಕಣ್ಣ ದೃಷ್ಟಿ, ಮಾಟ ಮಂತ್ರ ಇಂಥದನ್ನೆಲ್ಲ ಮೂಢನಂಬಿಕೆಗೆ ಎಳ್ಕೊಂಡು ಹೋಗುವ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲ ಬೇಡ ಅಂತ ಹೇಳಿದರೆ ನಾವು ಈ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ಜ್ಯೋತಿಷ್ಯರನ್ನು ದೂರೋದಾಗಿರ್ಬೋದು, ಅಥವಾ ಜ್ಯೋತಿಷ್ಯರು ಹೇಳುವಂಥದ್ದು ಮಾಟ ಮಂತ್ರ, ಹೋಮ ಹವನ ಪೂಜೆ ಮಾಡಿಸಿ ತುಂಬ ಹಣ ಖರ್ಚು ಮಾಡಿಸ್ತಾರೆ, ಆ ಥರ ಈ ಥರ ಎಲ್ಲ ಹೇಳುವಂಥದ್ದನ್ನೆಲ್ಲ ನಾವು ನೋಡ್ತೀವಿ, ಕೇಳ್ತೀವಿ, ಸರ್ವೇ ಸಾಮಾನ್ಯ ಅಲ್ವಾ? ಸೊ ಅದಕ್ಕೆ ನಾವು ಎಲ್ಲಿ ತಪ್ಪು ಮಾಡ್ತಾಯಿದ್ದೀವಿ ಅದನ್ನು ಸರಿ ಮಾಡ್ಕೊಳ್ಳೋಣ. ಆಗ ಯಾವುದೇ ಅಚಾತುರ್ಯಗಳು ಆಗಲ್ಲ. ಏನೋ ದೃಷ್ಟಿ ಆಯಿತು, ಸರಿ, ದೃಷ್ಟಿ ಆಗುತ್ತೆ, ಹೌದು, ಖಂಡಿತ ಆಗುತ್ತೆ. ಯಾಕಾಗುತ್ತೆ? ಆ ಒಂದು ಎನರ್ಜಿ ಲೋ ಇರ್ತದೆ, ಪಾಸಿಟಿವ್ ಎನರ್ಜಿ ಅಲ್ಲಿ ಇರೋದಿಲ್ಲ, ನೆಗೆಟಿವಿಟಿ ಜಾಸ್ತಿ ಆಗಿರ್ತದೆ. ಅಲ್ಲಿ ಎಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗಿರ್ತದೋ ಪ್ಲೇಸ್ ಅಥವಾ ವ್ಯಕ್ತಿಗಳಲ್ಲಿ, ಅಲ್ಲಿ ಆ ಒಂದು ಎನರ್ಜಿ ಬ್ಯಾಡ್ ಆಗ್ತಾ ಹೋಗುತ್ತೆ, ಲೋ ಆಗ್ತಾ ಹೋಗುತ್ತೆ ಎನರ್ಜಿ. ಸೊ ಅಲ್ಲಿ ಇಫೆಕ್ಟ್ ಆಗ್ತದೆ, ಆರ ಒಂದು ಅಕ್ಸೆಪ್ಟ್ ಮಾಡ್ಕೊಳ್ತದೆ ನೆಗೆಟಿವಿಟಿಯನ್ನು. ಸೊ ಆ ನೆಗೆಟಿವಿಟಿ ವ್ಯಕ್ತಿಗಳಲ್ಲಿ ಇದೆಯೋ ಇಲ್ವೋ, ಆದರೆ ಚಪ್ಪಲಿಗಳಲ್ಲಿ ಇರ್ತದಲ್ವ, ಶೂಗಳಲ್ಲಿ ಇರ್ತದಲ್ವ. ಯಾಕಂತ ಹೇಳಿದರೆ ಎಲ್ಲ ಕಡೆಗಳಲ್ಲಿ ಹೋಗಿ ಮೆಟ್ಕೊಂಡು ನಾವು ಬಂದಿರ್ತೀವಲ್ವ. ಸಾಮಾನ್ಯವಾಗಿ ಎಲ್ಲ ಕಡೆಗಳಲ್ಲಿ ಓಡಾಡಿರ್ತೀವಿ, ವಾಶ್ರೂಮಿಗೆ ಹೋಗಿರ್ತೀವಿ, ಎಲ್ಲ ಕಡೆಗಳಿಗೂ ಹೋಗಿರ್ತೀವಿ. ಎಲ್ಲ ಕಡೆಗಳಲ್ಲಿ ಹೋದ ಒಂದು ನೆಗೆಟಿವಿಟಿ ಅಲ್ಲಿರ್ತದೆ, ಹೌದಾ? ಸೊ ಆ ಒಂದು ನೆಗೆಟಿವಿಟಿ ನಮ್ಮ ಒಂದು ಮನಸ್ಸುಗಳಿಗೂ ಪ್ರಭಾವ ಆಗ್ತದೆ. ಹೇಗೆ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ನಮಗೆ ಫಸ್ಟ್ ಆಗೋದೇ ಆರಾ ಡಿಸ್ಟರ್ಬೆನ್ಸ್. ಫಸ್ಟ್ ಅದು ಆರಾ ಡಿಸ್ಟರ್ಬೆನ್ಸ್ ಆಗುತ್ತೆ, ಆರದಿಂದ ಮನಸ್ಸಿಗಾಗುತ್ತೆ, ಮನಸ್ಸಿನಿಂದ ಬಾಡಿಗಾಗುತ್ತೆ. ಸೊ ಅನಾರೋಗ್ಯ ಇಲ್ಲಿಂದಲೂ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಕಾರ್ಯಗಳನ್ನು ಮಾಡುವಾಗ ನಾವು ಆ ಒಂದು ಎನರ್ಜಿಗಳನ್ನು ಪಡಿತಾ ಹೋಗ್ತೀವಿ, ಕಲೆಕ್ಟ್ ಮಾಡ್ತಾ ಹೋಗ್ತೀವಿ. ಹೇಗಂತ ಹೇಳಿದರೆ, ಇವಾಗ ದೇವಸ್ಥಾನದ ಒಳಗೆ ಹೋಗ್ತೀವಿ, ಪೂಜೆ ನಡೀತಾ ಇದೆ. ಸೊ ಪೂಜೆ ನಡೆಯುವಾಗ ನಾವು ಅಲ್ಲೂ ಕೂಡ ನೆಗೆಟಿವಿಟಿಯನ್ನು ಎಳ್ಕೊಳ್ತಾ ಹೋಗ್ತೀವ, ಪಾಸಿಟಿವಿಟಿಯನ್ನು ಎಳ್ಕೊಳ್ತಾ ಹೋಗ್ತೀವ? ಪಾಸಿಟಿವಿಟಿಯನ್ನು ಎಳ್ಕೊಳ್ತಾ ಹೋಗ್ತೀವಿ ಅಲ್ವಾ? ಸೊ ನಾವು ಇರುವಂಥ ಪ್ರದೇಶವನ್ನೇ ದೇವಸ್ಥಾನ ಮಾಡೋಣ ಅಲ್ವಾ? ನಾವು ಏನೇನು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀವಿ ಅಲ್ಲಿ ಒಂದು ದೇವಸ್ಥಾನದ ರೀತಿಯಲ್ಲಿ ನಾವು ಮಾಡೋಣ. ದೇವಸ್ಥಾನವನ್ನೇ ಮಾಡಬೇಕು ಅಂತ ಇಲ್ಲ, ದೇವಸ್ಥಾನನೇ ಸ್ವಚ್ಛವಾಗಿರಬೇಕಂತಿಲ್ಲ, ದೇವಸ್ಥಾನನೇ ವೈಬ್ರೇಷನ್ ಚೆನ್ನಾಗಿರಬೇಕು ಅಂತಿಲ್ಲ. ನಾವು ಇರುವಂಥ ಸ ಪರಿಸರದಲ್ಲೇ, ನಾವು ಇರುವಂತಹ ಸ್ಥಳದಲ್ಲೇ ಒಳ್ಳೆಯ ಒಂದು ವೈಬ್ರೇಷನನ್ನು ಕ್ರಿಯೇಟ್ ಮಾಡ್ತಾ ಇರು ಮಾಡಬೇಕು ಅನ್ನೋದು ನನ್ನ ಮಾತು. ಮದುಮಗಳಿಗೆ ಮದುಮಗನಿಗೆ ಆಶೀರ್ವಾದ ಮಾಡುವಾಗ ಚಪ್ಪಲಿಗಳನ್ನು ಹಾಕ್ಕೊಳ್ಳೋದಿರ್ಬೋದು, ಅಥವಾ ದೀಪವನ್ನು ಪ್ರಜ್ವಲನೆ ಮಾಡುವಾಗ ಚಪ್ಪಲಿ ಹಾಕ್ಕೊಳ್ಳೋದಿರ್ಬೋದು, ಅಥವಾ ಪ್ರಶಸ್ತಿ ಪ್ರದಾನ ಅಥವಾ ದೇವರ ಒಂದು ವಿಗ್ರಹಗಳನ್ನು ಕೊಡುವಂಥದ್ದು, ಅಥವಾ ಅವರನ್ನು ಆಶೀರ್ವದಿಸುವಂಥದ್ದು, ಸನ್ಮಾನ ಮಾಡುವಂಥದ್ದು, ಅಂಥ ಒಂದು ಸಂದರ್ಭಗಳಲ್ಲಿ ಚಪ್ಪಲಿಯನ್ನು ಹಾಕ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಯಾಕಂತ ಹೇಳಿದರೆ ಇದೆಲ್ಲವೂ ಕೂಡ ಪಾಸಿಟಿವ್ ಜಾಸ್ತಿ ಆಗಬೇಕು ಅಂತ ನಾವು ಮಾಡೋದು. ನಮ್ಮ ಮೈಂಡ್ ಪವರ್ ಜಾಸ್ತಿ ಆಗಬೇಕು, ನಮ್ಮ ಆರ ಇನ್ನಷ್ಟು ಬೆಳಿಬೇಕು, ನಮ್ಮ ನಾವು ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಜಾಸ್ತಿ ಆದ ಶಕ್ತಿಗಳನ್ನು ಪಡ್ಕೋಬೇಕು ಅನ್ನೋದಕ್ಕಾಗಿ ತಾನೇ ನಾವು ಎಲ್ಲವನ್ನು ಮಾಡೋದು. ಸೊ ಹಾಗಿರುವಾಗ ಯಾಕೆ ಅಲ್ಲಿ ನೆಗೆಟಿವಿಟಿಯನ್ನು ನಾವು ಹೊತ್ಕೊಂಡು ಅದನ್ನು ಮಾಡ್ತೀವಿ? ನಾವೆಷ್ಟೇ ಮಾಡಿದರೂ ಅದು ಸರಿ ಹೋಗೋದಿಲ್ಲ, ಎಲ್ಲೋ ಒಂದು ಕಪ್ಪು ಚುಕ್ಕೆ ಉಳಿದೇ ಉಳಿಯುತ್ತೆ ಆ ಒಂದು ಚಪ್ಪಲಿಗಳಿಂದ. ಓಕೆ, ಈಗ ಮದುಮಕ್ಕಳು ಅವರು ಚಪ್ಪಲಿ ಹಾಕ್ತಾರಲ್ಲ, ಬೇರೆಯವ್ರು ಯಾಕೆ ಹಾಕ್ಬಾರ್ದು, ವಿಶ್ ಮಾಡುವವರು ಯಾಕೆ ಹಾಕ್ಬಾರ್ದು ಅಂತ ನಿಮ್ಮ ಮೈಂಡಲ್ಲಿ ಇರ್ಬೋದು. ಮದುಮಕ್ಕಳು ಯಾಕೆ ಹಾಕ್ತಾರೆ ಅಂತ ಹೇಳಿದರೆ, ಅವರು ಹೊಸತಾದ ಚಪ್ಪಲಿಗಳನ್ನು ತರಿಸಿರ್ತಾರೆ. ಅಂದರೆ ಅವರಿಗಾಗಿ ಹೊಸತಾದ ಚಪ್ಪಲಿ, ಅವರು ಯಾವತ್ತೂ ಕೂಡ ಅದನ್ನು ಧರಿಸಿರೋದಿಲ್ಲ, ಆದರೆ ಯಾ ಅದರಲ್ಲಿ ಯಾವ ಒಂದು ನೆಗೆಟಿವಿಟಿನೂ ಇರೋದಿಲ್ಲ. ಹೊಸತಾದ ಚಪ್ಪಲಿಗಳನ್ನು ಅವ್ರು ಧರಿಸಿರ್ತಾರೆ. ಹಾಗೆ ಅವರ ಒಂದು ಅವ್ರದ್ದು ಎನರ್ಜಿ, ಅವರು ಪೂಜೆಗೆ ಕೂತಿರ್ತಾರೆ, ಅವು ಅವರ ಸುತ್ತ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಆ ಒಂದು ಎನರ್ಜಿ ಅಲ್ಲಿಗೆ ಸೆಟ್ ಆಗುತ್ತೆ. ಆದರೆ ನೀವು ಹೋದಾಗ ಏನಾಗುತ್ತೆ, ನಾವೆಲ್ಲ ಹೋದಾಗ ಏನಾಗುತ್ತೆ, ಅವರಿಗೆ ಡಿಸ್ಟರ್ಬ್ ಆಗುತ್ತೆ. ಸೊ ಅವ್ರಿಗೆ ಡಿಸ್ಟರ್ಬ್ ಆದಾಗ ಅವರು ಅಟ್ರ್ಯಾಕ್ಟ್ ಮಾಡ್ಕೊಳ್ತಾರೆ. ಆ ಒಂದು ಅವರ ಏನು ಪಾಸಿಟಿವಿಟಿ ಇರುತ್ತೋ ಅಷ್ಟು ಒಂದು ಮದುವೆಯ ಶುಭ ಮುಹೂರ್ತ, ಶುಭ ಗಳಿಗೆ ಎಲ್ಲವೂ ಚೆನ್ನಾಗಿದ್ದಾಗ ಅವರೊಂದು ಏನು ಆ ಒಂದು ಎನರ್ಜಿಯನ್ನು ಪಡ್ಕೊಂಡಿರ್ತಾರೋ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು ಅಲ್ವಾ? ಸ್ವಲ್ಪ ಮದುವೆ ಮದುವೆಗೆ ಮುಂಚೆ ಚೆನ್ನಾಗಿದ್ದರು ಅಥವಾ ಮದುವೆ ಆಗುವಾಗ ಚೆನ್ನಾಗಿದ್ದರು, ಮದುವೆ ನಂತರ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಅನಾರೋಗ್ಯ ಆಗಿರ್ಬೋದು, ಅಥವಾ ಅವರಿಗೆ ಗಲಾಟೆಗಳಾಗಿರ್ಬೋದು, ವೈಮನಸ್ಸಾಗಿರ್ಬೋದು, ಪ್ರೀತಿ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಸಣ್ಣ ಪುಟ್ಟ ವಿಚಾರಕ್ಕೂ ಇರುಸುಮುರುಸಾಗಿರ್ಬೋದು, ಅಥವಾ ಕಿರಿಕಿರಿ ಆಗಿರ್ಬೋದು, ಅಥವಾ ಶಾಂತಿ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಡಿಪ್ರೆಷನ್ಗೆ ಹೋಗುವಂಥದ್ದಾಗಿರ್ಬೋದು, ದೊಡ್ಡ ಡಲ್ಲಾಗಿರುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ನಾವು ನೋಡ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಬೇಕಾದರೆ ಟೆಸ್ಟ್ ಮಾಡಿ ನೋಡಿ.
ಒಂದು ನಿಮ್ಮ ಮನೆಗಳಲ್ಲಿ ಫಂಕ್ಷನ್ ಆಗುತ್ತಲ್ಲ, ಸೊ ಆಗ ನೀವು ಅಥವಾ ನಿಮ್ಮ ಸಂಬಂಧಿಕರ ಮನೆಯಲ್ಲಿ ಫಂಕ್ಷನ್ಗಳಾಗುತ್ತಲ್ಲ, ಆಗ ನೀವು ಚಪ್ಪಲಿಯನ್ನು ಧರಿಸದೇ ಇರುವ ರೀತಿಯಲ್ಲಿ ನೀವು ನೋಡಿ ಅದರ ಮ್ಯಾಜಿಕನ್ನು ನೀವು ಅನುಭವಿಸ್ತೀರಿ. ಸೊ ಅಲ್ಲಿರುವ ಪಾಸಿಟಿವಿಟಿಯೇ ಬೇರೆ, ಇನ್ನಿತರ ಮದುವೆಗಳಲ್ಲಿ ಆಗಿರುವಂಥ ಪಾಸಿಟಿವಿಟಿ ಬೇರೆ. ಹಾಗೆ ಇನ್ನೊಂದು ವಿಷಯ ವಿಷಯ ಏನಂತ ಹೇಳಿದರೆ, ನಾವು ಅಕ್ಕಿ ಕಾಳನ್ನು ಮೆಟ್ತೀವಲ್ವ, ಸೊ ಆ ಅಕ್ಕಿ ಕಾಳನ್ನು ಮೆಟ್ ಚಪ್ಪಲಿಗಳಲ್ಲಿ ಮೆಟ್ಟಿದಾಗ ಆ ಆಶೀರ್ವಾದ ರೀತಿಯಲ್ಲಿ ನಾವು ಹಾಕಿರುವಂಥ ಅಕ್ಕಿ ಕಾಳು ಕೂಡ ಪುಡಿ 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 ಆಗಿರುತ್ತದೆ. ಆ ಒಂದು ಆಶೀರ್ವಾದ ಕೂಡ ಹಾಗೆ ಅವರಿಗೆ ಸಂದಿರೋದಿಲ್ಲ, ಸಲ್ಲಿರೋದಿಲ್ಲ, ಅದು ಕೂಡ ಹೋಗಿರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಇಂಥ ಒಂದು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ತಾ ಹೋದಾಗ, ತಪ್ಪುಗಳನ್ನು ನಾವು ಕರೆಕ್ಟ್ ಮಾಡ್ತಾ ಹೋದಾಗ ಮಾತ್ರ ಸರಿಯಾಗುತ್ತೆ. ಹಿಂದೂ ಸನಾತನ ಧರ್ಮದ ಪವರ್ ಜಾಸ್ತಿ ಆಗುತ್ತೆ. ನಮಗೆ ಅದು ಬೇಕು. ಅದು ಯಾವ ರೀತಿ ಮಾಡ್ತೀವೋ ಅದು ಗೊತ್ತಿಲ್ಲ. ಸಣ್ಣ ಸಣ್ಣ ತಪ್ಪುಗಳನ್ನು ಎಲ್ಲೆಲ್ಲಿ ನಾವು ಹಿಂದಿನ ಕಾಲದಿಂದ ನಮ್ಮ ತಾತ ಮುತ್ತಾತಂದಿರು, ನನ್ನ ಮುತ್ತಾತನನ್ನು ನಾನು ನೋಡಿಲ್ಲ, ತಾತನನ್ನು ನೋಡಿದ್ದೀನಿ, ನಮ್ಮ ಅಜ್ಜಿಯನ್ನು ನೋಡಿದ್ದೀನಿ. ಅಲ್ಲಿಂದ ಒಂದು ಹತ್ತು ಇಪ್ಪತ್ತು ವರ್ಷಗಳಿಂದ ನನಗೆ ಅಂದಾಜಿರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಐದು ವರ್ಷಗಳಿಂದ ನಾವೇನನ್ನು ನೋಡ್ತಾಯಿದ್ದೀವೋ ಅದಕ್ಕಿಂತ ಹಿಂದಿನ ಜೀವನವನ್ನು ನಾವೇನು ಅನುಭವಿಸ್ತಾ ಇದ್ವೋ ಅದನ್ನು ನಾವು ಫಾಲೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ನೀವು ಕೂಡ ಅದನ್ನು ಪ್ರಯತ್ನ ಪಡ್ ಪಡಬೇಕು, ಪಡಲೇಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ನಮ್ಮ ಸನಾತನ ಧರ್ಮ ನಮ್ಮ ಹಕ್ಕು, ಅದನ್ನು ಉಳಿಸೋದು ಬೆಳೆಸೋದು ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ, ಹಾಗೆ ಅನಿವಾರ್ಯ ಇದೆ ಅಂತ ನಾನು ಖಂಡಿತವಾಗಿ ನಿಮಗೆ ಹೇಳ್ತೀನಿ. ಅನಿವಾರ್ಯತೆ ಇದ್ದೇ ಇದೆ. ಸೊ ನಾವು ಕಳ್ಕೊಳ್ಳೋದು ಬೇಡ, ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸ ಕೆಲಸವನ್ನು ಮಾಡಿ ನಾವು ಮಾಡಲೇಬೇಕು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.